ಮತ್ತೊಂದು game changer boron, either it is game changer or silent killer. ಬೋರಾನಿನ ಯಾವ ಮುಖ್ಯವಾದಂಥದ್ದು ಅತಿ ಕಡಿಮೆ ಕ್ವಾಂಟಿಟಿಯಲ್ಲಿ ಬೇಕಾಗುವಂಥದ್ದು. ಈಗ ಒಂದು ಅಡಿಕೆ ಮರಕ್ಕೆ ನಾವು ತಗೊಂಡ್ರೆ ಒಂದು ಮರಕ್ಕೆ ಒಂದು ಗ್ರಾಮ್ ಬೋರಾನ್ ಬೇಕು. ಆ ಬೋರಾನಿನ ಫಂಕ್ಷನ್ಸ್ ಎಷ್ಟಿದೆ? ನೈಟ್ರೋಜನ್ ಒಂದು ಐದಾರು ಫಂಕ್ಷನಿಗೆ ಬೇಕಾದಿತ್ತು, ಫಾಸ್ಫರಸ್ಸಿನ ಫಂಕ್ಷನ್ ಒಂದು ನಾಲ್ಕೈದು ಇರ್ಬೋದು, ಪೊಟ್ಯಾಷಿಯಮಿನ ಫಂಕ್ಷನ್ ಒಂದು ಐದಾರು ಇರ್ಬೋದು. ಬೋರಾನ್ನ ಫಂಕ್ಷನ್ ಒಂದು ಸಸ್ಯದಲ್ಲಿ ಹತ್ತರಿಂದ ಹನ್ನೆರಡು ಕೆಲಸಗಳಿಗೆ ಬೋರಾನ್ ಬೇಕು. Cell wall architect, cell wall differentiation, sorry cell differentiation, cell wall strength, cell architecture, sugar transport, pollen germination, pollen tube development, pollen viability, sugar transport, ಪ್ರತಿಯೊಂದಕ್ಕೂ ಕೂಡ ಬೋರಾನ್ ಬೇಕು. ಎಲ್ಲಿ ಬೋರಾನಿನ ಕೊರತೆ ಬಂತ ಅಲ್ಲಿಗೆ ಸ್ಟಕ್ ಆಗ್ತದೆ. ಸೊ ಆದರೆ ಸಮಸ್ಯೆ ಏನು, ಅದು ಜಾಸ್ತಿ ಆದರೂ ಕೂಡ ಅಷ್ಟೇ ಕಷ್ಟ. Either it is deficient or excess, ಎರಡರಲ್ಲಿ ಕೂಡ ಸೈಡ್ ಎಫೆಕ್ಟ್ ಬರ್ತದೆ. ಅದನ್ನು ಹೊಂದಿಸಿಕೊಂಡು ಹೋಗುವಂಥದ್ದು that is art. ಈಗ ಹೇಳಿದ್ರಲ್ಲ commercial farming, aggressive farming, subsistence farming. ಇನ್ನು ಮುಂದೆ ಬೇಕಾದದ್ದು ಸೈನ್ಸಿನ ಫೌಂಡೇಶನ್ನಲ್ಲಿ ಕನ್ಸೆಪ್ಟ್ ಫಾರ್ಮಿಂಗ್ ಇರಬೇಕು. ನಮ್ಮ ಬೆಳೆ, ನಮ್ಮ ಈ ಪರಿಸರ, ಈ ರೀತಿಯ ಅದರ ಪ್ರಾಯ, ಈ ವೆರೈಟಿ, ಅದರ ಉತ್ಪಾದನಾ ಕ್ಷಮತೆಗೆ ಈ ಇಂಥದ್ದೇ ಐಟಮ್ ಇಷ್ಟು ಬೇಕಾಗ್ತದೆ, ಅದನ್ನು ನಾವು ಹೇಗೆ ಹೊಂದಿಸಿಕೊಳ್ಳುವಂಥದ್ದು, that is conceptualised. Concept farming ಮಾತ್ರ ಅದನ್ನು ಹೊಂದಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ನೋಡಿ ಅದರದು ಈ ಸ್ಟಿಗ್ಮಾ ಪ್ಯಾಪಿಲ್ಲ ಇದೆ, ಅಲ್ಲಿ ಪೋಲನ್ ಗ್ರೈನ್ ಇದೆ, ಅದಲ್ಲಿ ಮೇಲಿನಿಂದ ಸ್ಟಿಗ್ಮದ ಮೇಲೆ ಬಿದ್ದದ್ದು ಅದಕ್ಕೆ ಅಂಟಿಕೊಳ್ಳಬೇಕು, ಆಮೇಲೆ ಅದಲ್ಲಿಂದ ಪೋಲನ್ ಟ್ಯೂಬ್ ಎನರ್ ಜರ್ಮಿನೇಟ್ ಆಗಬೇಕು, ಅದು ಡೆವಲಪ್ ಆಗಿ ಮುಂದೆ ಹೋಗಿ ಫರ್ಟಿಲೈಸೇಷನ್ ಆಗಬೇಕು. ಹಲೋ, ಹಾಂ, ಇಲ್ಲಿ ನೋಡಿ ಮತ್ತೊಂದು ಡ್ರಾಯಿಂಗ್ನಲ್ಲಿ ಅದನ್ನು ಮತ್ತೆ ಕ್ಲಿಯರ್ ಮಾಡಿದ್ದಾರೆ. ಎಲ್ಲಿ ಬೋರಾನ್ ಡೆಫಿಷಿಯನ್ಸಿ ಇದೆ, ಎಲ್ಲಿ ಪ್ರತ್ಯುತ್ಪಾದನಾ ಅಂಗಗಳಲ್ಲಿ, ಆವಾಗ ಅಲ್ಲಿ ಇಂಡೋಲೆಸಿಟಿಕ್ ಆ್ಯಸಿಡ್ ಆಕ್ಸಿಡೇಷನ್ ಜಾಸ್ತಿ ಆಗ್ತದೆ, ಆಕ್ಸಿನ್ನ ಪ್ರಮಾಣ ಕಡಿಮೆ ಆಗ್ತದೆ, ಅದರಿಂದಾಗಿ ಪೋಲನ್ ಗ್ರೈನ್ಸ್ ಜರ್ಮಿನೇಟರ್ ಆಗುವುದು ಕಡಿಮೆ ಆಗ್ತದೆ, ಪೋಲನ್ ವಯಬಿಲಿಟಿ ಕಡಿಮೆ ಆಗ್ತದೆ, ಪೋಲನ್ ಟ್ಯೂಬ್ ಡೆವಲಪ್ಮೆಂಟ್ ಕಡಿಮೆ ಆಗ್ತದೆ, ಕೊನೆಗೆ ಫರ್ಟಿಲೈಸೇಷನ್ ಕಡಿಮೆ ಆಗ್ತದೆ, ಇಳುವರಿ ಕಡಿಮೆ ಆಗ್ತದೆ. That is the straight effect of boron deficiency. Oh hello, ಸ್ವಲ್ಪ ಅಲ್ಲಲ್ಲ, ಹಿಂದೆ ಹಿಂದಕ್ಕೆ ಹೋಗಿ ಸ್ವಲ್ಪ. ಇಲ್ಲಿ ನೋಡಿ, ಬೋರಾನ್ ಆ್ಯಂಡ್ ಜಿಂಕ್ ಟುಗೆದರ್ಲಿ ಯಾವ ರೀತಿಯಲ್ಲಿ ಕೆಲಸ ಮಾಡ್ತದೆ ಅಂತ.
Auxin rich pollen that increases pollination and fruit set. ಅದೇ ರೀತಿ ಎರಡನ್ನು ಕಂಬೈನ್ ಮಾಡಿ ಕೊಡಬೇಕು. ನಾವೀಗ ಪೆಪ್ಪರ್ ಸ್ಪೆಷಲ್ನಲ್ಲಿ ಏನು ಏನು ಕೊಡ್ತಿದ್ದೇವೆ, ಏನು ಸಿಗ್ತದೆ ಅದರಲ್ಲಿ? ಒಂದು ಕಡೆ ಜಿಂಕ್ ಇದೆ, ಒಂದು ಕಡೆ ಬೋರಾನ್ ಇದೆ, ಅದರ ಜೊತೆಗೆ ಮ್ಯಾಗ್ನೀಷಿಯಮ್ ಇದೆ, ಸಲ್ಫರ್ ಇದೆ, ಪೊಟ್ಯಾಷಿಯಮ್ ಇದೆ. ಅದು ಯಾವುದಕ್ಕೆ ಕೊಡೋ ಕೆಲಸ ಮಾಡ್ತದೆ? ರಿಪ್ರೊಡಕ್ಷನಿಗೆ. ಯಾವ ಸಮಯದಲ್ಲಿ ನಾವು ಕೊಡ್ತೇವೆ? ಬಿಫೋರ್ ಫ್ಲಶಿಂಗ್, ಯಾವಾಗ ಚಿಗುರು ಬರ್ತದೆ ಅದಕ್ಕಿಂತ ಹದಿನೈದು ದಿವಸ ಮೊದಲು. ಆವಾಗ ಪ್ಲ್ಯಾಂಟ್ ಎನರ್ಜೆಟಿಕ್ ಆಗಿರ್ತದೆ, ಅದರ ಪರ್ಫಾರ್ಮೆನ್ಸ್ ನ್ಯಾಚುರಲ್ ವೇಯಲ್ಲಿ ಹೋಗ್ತದೆ. ನಾವು ಅದರ ಬದಲಿಗೆ ಇವಾಗ ಜಿಂಕ್ ಬೋರಾನ್ ಕೊಟ್ಟರೆ ಹೊಸಗೆರೆ ಬರುವುದಿಲ್ಲ. So quantity, time, that is also important. ಯಾವಾಗಲೂ ನಾವೊಂದು ಕೊಟ್ಟಿದ್ದೇವೆ ಅಂತ ಹೇಳಿದರೆ ಅದು ಊದುವ ಶಂಕ ಊದಿ ಆಯಿತು ಅಂತ ಆಗ್ತದಲ್ಲದೆ ಅದು ಪರಿ ಪರಿಣಾಮಕಾರಿಯಾಗಿ ಸಿಗುವುದಿಲ್ಲ. ಇಲ್ಲಿ ನೋಡಿದರೆ ನೋಡಿ, ಆರರಿಂದ ಏಳು ಪಿ ಎಚ್ನ ಮಧ್ಯದಲ್ಲಿ ಇರುವಂತಹ ಪಿ ಎಚ್ ವ್ಯಾಲ್ಯೂ, ಅದರಲ್ಲಿ ಎಲ್ಲ ನ್ಯೂಟ್ರಿಯೆಂಟ್ಗಳು ಹೆಚ್ಚಿನ ಪ್ರಮಾಣದಲ್ಲಿ ಸಿಗ್ತದೆ. ಫಾಸ್ಫರಸ್ ಅಂತೂ ಆರೂವರೆ ಬೇಕಾಗ್ತದೆ. ಪ್ರತಿಯೊಂದು ನ್ಯೂಟ್ರಿಯೆಂಟ್ ಇದು ಕೂಡ ಅಬ್ಸಾರ್ಬ್ ಇದು ಡಿಸಾಲ್ವ್ ಆಗಿ ಪ್ಲಾಂಟಿಗೆ ಹೈಯರ್ ಪ್ರಮ ಪರ್ಸೆಂಟೇಜಲ್ಲಿ ಸಿಗಬೇಕೇಳಿ ಆದರೆ ಐಡಿಯಲ್ ಪಿ ಎಚ್ ಯಾವುದು ಯಾವುದು ಇರಬೇಕು. ನೈಟ್ರೋಜನ್ನಲ್ಲಿ ಅಮೋನಿಕಲ್ ಆದರೂ ಕೂಡ ಐದುವರೆ ಬೇಕು, ನೈಟ್ರೇಟ್ ಆದರೆ ಆರು ಬೇಕು, ಫಾಸ್ಫರಸ್ಸಿಗೆ ಮಿನಿಮಮ್ ಆರು ಇರಬೇಕು, ಪೊಟ್ಯಾಷಿಯಮ್ ಆರೂವರೆಯಿಂದ ಎಂಟರವರೆಗೆ ಅತಿ ಉತ್ತಮ, ಮ್ಯಾಗ್ನೀಷಿಯಮ್ ಆರರಿಂದ ಏಳುವರೆ, ಸಲ್ಫರ್ ಆರೂವರೆಯಿಂದ ಎಂಟು, ಜಿಂಕ್ ಐದೂವರೆಯಿಂದ ಏಳು, ಕಬ್ಬಿಣ ಐದೂವರೆಯಿಂದ ಆರೂವರೆ, ಮ್ಯಾಂಗನೀಸ್ ಐದರಿಂದ ಆರೂವರೆ, ಕಾಪರ್ ಐದೂವರೆಯಿಂದ ಆರೂವರೆ, ಬೋರಾನ್ ಐದರಿಂದ ಏಳು. ಸೊ ಮಿನಿಮಮ್ ಬ್ಯಾರಿಯರ್ ಯಾವುದಾಯ್ತು ಈಗ ಇಲ್ಲಿ ನೋಡಿದರೆ, ಆ್ಯಂಡ್ ಮ್ಯಾಕ್ಸಿಮಮ್ ಬ್ಯಾರಿಯರ್ ಯಾವುದು ಬೇಕಾಯಿತು? ಒಂದು ಆರು ಪಿ ಎಚ್ನ ರೇಂಜಿನಲ್ಲಿ ನಮ್ಮ ಮಣ್ಣಿನ ವ್ಯಾಲ್ಯೂ ಇದ್ದರೆ, ಪಿ ಎಚ್ ವ್ಯಾಲ್ಯೂ ಇದ್ದರೆ, ಎಲ್ಲ ಪೋಷಕಾಂಶಗಳು ಮಣ್ಣಿನಲ್ಲಿ ಇರುವಂಥದ್ದು ಉತ್ತಮ ರೀತಿಯಲ್ಲಿ ಕರಗಿ ಸಸ್ಯಗಳಿಗೆ ಉತ್ತಮ ಪ್ರಮಾಣದಲ್ಲಿ ಮ್ಯಾಕ್ಸಿಮಮ್ ರೇಂಜಲ್ಲಿ ಸಿಗ್ತದೆ. ಸಪೋಸ್ ಅದು ಕಡಿಮೆ ಇದೆ ಹೇಳಿ ಆದರೆ ನಾವು ಅದನ್ನು ಸುಣ್ಣ ಕೊಟ್ಟು ರೇ ರೇಸ್ ಮಾಡಬೇಕು, ಏರಿಸಬೇಕು. ಅದು ಜಾಸ್ತಿ ಇದೆ ಹೇಳಿ ಆದರೆ ಜಿಪ್ಸಮ್ ಅಥವಾ ಸಲ್ಫರ್ ಹಾಕಿ ಅದನ್ನು ತಗ್ಗಿಸಬೇಕು. ಇದೇನಿದ್ರೂ ಕೂಡ ಟೆಂಪರರಿ. ಒಬ್ಬ ಬಿ ಪಿ ಪೇಷಂಟಿಗೆ ಬೆಳಿಗ್ಗೆ ಒಂದು ಟ್ಯಾಬ್ಲೆಟ್ ಕೊಡ್ತಾರೆ ಅವನ ಬಿ ಪಿ ಕಂಟ್ರೋಲ್ ಮಾಡಲಿಕ್ಕೆ ಅಂತ. ಅದು ಟು ಟು ಸಮ್ ಎಕ್ಸ್ಟೆಂಟ್ ಅದು ಕಂಟ್ರೋಲಲ್ಲಿರ್ತದೆ, ಆಮೇಲೆ ಪುನಃ ವೇರಿಯೇಟ್ ಆಗ್ತದೆ. ಅದೇ ರೀತಿಯಲ್ಲಿ ಪಿ ಎಚ್ ಒಂದು ಸಲ ನಾವು ಸುಣ್ಣ ಕೊಟ್ಟರೆ ಅದು ಪರ್ಮನೆಂಟ್ ಅಲ್ಲ, just two three months three ಮಂತ್ಸ್ವರೆಗೆ ಅದರದ್ದು ಇಫೆಕ್ಟ್ ಇರ್ತದೆ, ಆಮೇಲೆ ಪುನಃ ಪಿ ಎಚ್ ವ್ಯಾಲ್ಯೂ ನಾರ್ಮಲ್ಸಿಗೆ ಬರ್ತದೆ. ನೋಡಿ, ಸ್ವಲ್ಪ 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 ಕೆಳಗೆ ಹೋಗಿ, ಸ್ವಲ್ಪ ಮೇಲೆ ಹೋಗಿ, ಬ್ಯಾಕ್ ಬ್ಯಾಕ್. ಈ ನಮ್ಮ ಹುಳಿ ಮಣ್ಣಿನಲ್ಲಿ, ಅಸಿಡಿಕ್ ಸಾಯಿಲ್ನಲ್ಲಿ ಪಿ ಎಚ್ ಮೇಂಟೈನ್ ಮಾಡೋದು ಭಾಳ ಕಷ್ಟ. ಅದರಲ್ಲಿ ಯಾಕೆ ಕಷ್ಟ ಅಂದರೆ, ಆರರಿಂದ ಆರೂವರೆ ರೇಂಜಿನಲ್ಲಿದ್ದರೆ ಎನ್ ಪಿ ಕೆ ಸರಿಯಾಗಿ ಸಿಗ್ತದೆ, ಮೈಕ್ರೋನ್ಯೂಟ್ರಿಯೆಂಟ್ಗಳ ಸಾಲ್ಯುಬಿಲಿಟಿ ಅಂಡರ್ ಕಂಟ್ರೋಲಲ್ಲಿ ಇರ್ತದೆ. ಸಪೋಸ್ ಪಿ ಎಚ್ ಆರರಿಂದ ಕಡಿಮೆ ಇದ್ದರೆ ಅಥವಾ ಐದೂವರೆ ಐದಕ್ಕೆ ಬಂತಳಿ ಆದರೆ ಹೆಡೇಕ್ ಜಾಸ್ತಿ ಆಗ್ತದೆ. ಬೇಕಾದಂಥ ಎನ್ ಪಿ ಕೆ ಮತ್ತು ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಅದು ಕರಗುವುದು ಕಡಿಮೆ, ಸಿಗುವುದು ಕಡಿಮೆ. ಬೇಕಾದಂತಹ ಅತಿ ಅಲ್ಪ ಪ್ರಮಾಣದಲ್ಲಿ ಬೇಕಾಗುವಂತಹ ಮೈಕ್ರೋನ್ಯೂಟ್ರಿಯೆಂಟ್ ಅದರ ಕರಗುವಿಕೆ ಹೆಚ್ಚು, ಸಸ್ಯಗಳಿಗೆ ಸಿಗುವುದು ಜಾಸ್ತಿ, ಅಲ್ಲಿ ಪುನಃ ಪ್ಲ್ಯಾಂಟಿಗೆ ಸ್ಟ್ರೆಸ್ ಕೊಡ್ತದೆ. ಅದರಲ್ಲಿ ಕೂಡ ಎಕ್ಸ್ಚೇಂಜಬಲ್ ಆ್ಯಸಿಡಿಟಿ ಅಂತ ಬೇರೆಯೇ ಇದೆ. ಈಗ ನಮ್ಮದು ಹೆಚ್ಚು ಮಳೆ ಬೀಳುವಂಥ ಪ್ರದೇಶ, ಹೈಡ್ರೋಜನ್ ಕಾನ್ಸಂಟ್ರೇಷನ್ ಜಾಸ್ತಿ ಆದಾಗೆ ಪಿ ಎಚ್ ಡೌನ್ ಆಗ್ತದೆ. ಅದಲ್ಲದೆ ನಮ್ಮ ಮಣ್ಣು ಅದು parental rock granite, that is also acidic in nature. So ಎಷ್ಟು ಮಳೆ ಬಿತ್ತೋ ಅಷ್ಟು ಪಿ ಎಚ್ ಡೌನ್ ಆಗ್ತದೆ. ಅದೊಂದು ಲೆವೆಲಿಗೆ ಬಂದಾಗ ಮಣ್ಣಿನಲ್ಲಿರುವಂಥ ಹೈಡ್ರೋಜನ್ನು ಮತ್ತು ಅಲ್ಯೂಮಿನಿಯಮ್ಮು ಅದು ಕಂಬೈನ್ ಆದರೆ ಮುಗೀತು, ಮತ್ತೆ ಅದಕ್ಕೆ ಎಕ್ಸ್ಚೇಂಜಬಲ್ ಆ್ಯಸಿಡಿಟಿ ಹೇಳ್ತಾರೆ. ಅದಕ್ಕೆ ಬೇಕಾಗಿ ನಮ್ಮ ಮಣ್ಣಿನ ಪಿ ಎಚ್ ಐದುವರೆಗಿಂತ ಕೆಳಗೆ ಹೋಗಲೇಬಾರದಾಗಿ ನೋಡಿಕೊಳ್ಳುವಂಥದ್ದು ಅದು ನಮ್ಮ ಜಾಣ ಜಾಣತನ ಹೇಳಬೇಕಷ್ಟೆ. ಯಾಕಂದರೆ ಐದುವರೆಗಿಂತ ಕೆಳಗೆ ಹೋದರೆ at any time exchangeable acidity active ಆದರೆ ಮತ್ತೆ ಅದನ್ನು ಹ್ಯಾಂಡಲ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಕಳೆದ ಒಂದು ಮೂರು ವರ್ಷದ ಒಂದು ಶಾರ್ಟ್ ಪೀರಿಯಡ್ ಕೋಮಳ ಗಣಪತಿ ಅಣ್ಣನವರದ್ದು ನನಗೆ ಪರಿಚಯ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಯಿತು. ಆ ನಂತರ ಅವರು ನನ್ನನ್ನು ಸ್ವಲ್ಪ ಮೋಟಿವೇಟ್ ಮಾಡಿದರು. ಇಲ್ಲಿ ಇಪ್ಪತ್ತೆರಡರಲ್ಲಿ ಎಲೆ ಚುಕ್ಕಿ ರೋಗ ಗಂಭೀರವಾಗಿದ್ದಾಗ ನಾನು ನನ್ನ ಆ್ಯಕ್ಟಿವಿಟಿ ಶುರು ಮಾಡಿದ್ದು. ಏಳ್ನೂರು ಟೋಟಲ್ ಸಾಯಿಲ್ ಸ್ಯಾಂಪಲ್ಸ್ ನಾನು ಕೃಷಿಕರ ಕೈಗೆ ಕೈಯಿಂದ ಕೇಳಿ, ಫೋನ್ ಮಾಡಿ ಕೇಳಿ ಸಾಯಿಲ್ ಸ್ಯಾಂಪಲ್ಸ್ ತರಿಸಿ ನಮ್ಮ ಲ್ಯಾಬ್ನಲ್ಲಿ ನಾನು ಅದನ್ನು ಟೆಸ್ಟ್ ಮಾಡಿದ್ದು. ಒಂದು ಹತ್ತೈವತ್ತು ಟೆಸ್ಟ್ ಆದ ತಕ್ಷಣ ನಮ್ಮ ಕೆಮಿಸ್ಟ್ ಹೇಳಿದರು, ಸರ್ ಇನ್ನೂ ಸಾಕು ನಿಲ್ಲಿಸಿ ಬಿಡುವ ಅಂತ. ಯಾಕೆ ಕೇಳಿದೆ, ನಮಗೊಂದು ಲೆಂದಿಯಾಗಿ ಅದನ್ನು ಡೀಪಾಗಿ ಹೋಗಬೇಕು ಹೇಳ್ಕೊಂಡು. ಇಲ್ಲ, ನಮ್ಮ ಮಣ್ಣಿನಲ್ಲಿ ಅಲ್ಲಿ ಎಂಥದ್ದು ಇಲ್ಲ, ಒಂದು ಆ್ಯಸಿಡಿಟಿ ಇದೆ, ಎರಡನೇದಾಗಿ ಆರ್ಗ್ಯಾನಿಕ್ ಕಾರ್ಬನ್ ಕಡಿಮೆ, ಮೂರನೇದಾಗಿ ಫಾಸ್ಫರಸ್ ಮತ್ತು ಕಾಪರ್ ಸಿಕ್ಕಾಪಟ್ಟೆ ಇದೆ. ಕಾಪರ್ ಅಂದರೆ ನಾವು ಮೈಲ್ ತೊತ್ತು ಬಿಡ್ತೇವೆ, it is quite natural. Phosphorus ಸಿಕ್ಕಾಪಟ್ಟೆ ಇದೆ, ಜಿಂಕ್ ಮಾಡ್ರೇಟ್ ಆಗಿದೆ ಮತ್ತು ಡೆಫಿಷಿಯೆಂಟ್ ಫಿಫ್ಟಿ ಫಿಫ್ಟಿಯಲ್ಲಿದೆ, ಬೋರಾನ್ ಕೂಡ ಫಿಫ್ಟಿ ಫಿಫ್ಟಿ ರೇಂಜಲ್ಲಿದೆ. ಇನ್ನು ಸುಮ್ಮನೆ ಎಷ್ಟಲ್ಲಿ ಟೆಸ್ಟ್ ಮಾಡೋದು ಹೇಳ್ಕೊಂಡು ಇಲ್ಲ, ನಾನು ಇದನ್ನು ಕಂಟಿನ್ಯೂ ಮಾಡುವ, ನಮಗೆ ಬೇರೆ ಬೇರೆ ತಾಲೂಕು ವೈಸ್ ಬೇಕು ಡೇಟಾ, ಬೇರೆ ಬೇರೆ ಏರಿಯಾ ವೈಸ್ ಬೇಕು, ಕ್ರಾಪ್ ವೈಸ್ ಬೇಕು, ನಮ್ಮಲ್ಲಿ ಒಂದು ಡೇಟಾ ಇರ್ತದೆ ಅಂತ ಈ ಒಂದು ಮೂರು ವರ್ಷದಲ್ಲಿ ಏಳ್ನೂರು ಸಾಯಿಲ್ ಸ್ಯಾಂಪಲ್ಸ್ ನಾವು ಅನಲೈಸ್ ಮಾಡಿದ್ದಾಗಿತ್ತು. ಒಂದು ಸ್ಯಾಂಪಲ್ ಟೆಸ್ಟ್ ಮಾಡಲಿಕ್ಕೆ ಟೂ ಡೇಸ್ ಬೇಕಾಗ್ತದೆ. ಅದರದ್ದು ವಿಡಿಯೋ ಮಾಡಿ ನಾನು ಫಾರ್ಮರ್ಗಳಿಗೆ ಅದರ ಕ್ಲಿಪ್ಪಿಂಗ್ ಕಳಿಸಿದ್ದೆ, ಯಾವ ರೀತಿಯಲ್ಲಿ ಪರೀಕ್ಷೆ ಮಾಡ್ತೇವೆ, ಅದರ ಪರಿಣಾಮ ಏನಿದೆ, ಯಾವುದು ಹೆಚ್ಚಿದೆ, ಯಾವುದು ಕಡಿಮೆ ಇದೆ ಅಂತ. ಫಾಸ್ಫರಸ್ ಜಾಸ್ತಿ ಇದ್ದವರಲ್ಲಿ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಕಡಿಮೆಯಲ್ಲಿ ಇನ್ನು ಎರಡು ವರ್ಷ ಕಾಲ ನೀವು ಯಾವುದೇ ರೂಪದಲ್ಲಿ ಫಾಸ್ಫೆಟಿಕ್ ಫರ್ಟಿಲೈಸರ್ ಉಪಯೋಗಿಸ್ ಮಾಡಿ ಮಾಡಿ ಉಪಯೋಗಿಸ್ಬೇಡಿ ಬೇಡಿ ಅಂತ, ಸಾರಿ ಉಪಯೋಗಿಸಬೇಡಿ ಅಂತ. ರಾಕ್ ಫಾಸ್ಫೇಟ್ ಇರ್ಬೋದು ಅಥವಾ ಕಾಂಪ್ಲೆಕ್ಸ್ ಫರ್ಟಿಲೈಸರ್ ಇರ್ಬೋದು. ಯಾಕಂದರೆ ಆಗ ಧರ್ಮರಾಜ್ ಸರ್ ಹೇಳಿದರು, Curved nodes, oblique nodes ಅಡಿಕೆಯಲ್ಲಿ ನೀವೊಂದು ತೋಟವನ್ನು ಹೋಗಿ ನೋಡಿದರೆ ಗೊತ್ತಾಗ್ತದೆ. ಅದರಲ್ಲಿ ಒಂದು ಐನೂರು ಅಡಿಕೆ ಮರ ಇದೆ ಒಂದು ಎಕರೆಯಲ್ಲಿ. ನಾಳೆ ಬೇಕಾದರೆ ನೀವು ಹೋಗಿ ಒಂದು ಒಬ್ಸರ್ವೇಷನ್ಗೆ ಅಥವಾ ಒಂದು ಸೆನ್ಸಸ್ ಶುರು ಮಾಡಿ, ಒಂದು ಕಾನೇಶ್ ಮಾರಿ, ಈ ಒಂದು ಐನೂರು ಮರಗಳಲ್ಲಿ ಎಷ್ಟು ಮರಗಳಲ್ಲಿ ಓರೆಗಂಟು ಇದೆ ಅಂತ, ಆ ಓರೆಗಂಟು ಶುರುವಾದದ್ದು ಎಲ್ಲಿಂದ ಅಂತ ನೋಡಿಕೊಳ್ಳಿ. ಕೆಳಗಿನಲ್ಲೇ ಇದೆಯಾ, ಮಧ್ಯದಲ್ಲಿಯಾ, ಅಥವಾ ಕ್ರೌನ್ ಪೋರ್ಷನ್ನಲ್ಲಿ ಉಂಟಾ, ಎಲ್ಲಿ ಉಂಟು ಅಂತ. ಆಮೇಲೆ ನೀವು ನೆನಪಿಸಿಕೊಳ್ಳಿ ಕಳೆದ ಹತ್ತು ವರ್ಷದಲ್ಲಿ ನೀವು ಎಷ್ಟು ಫಾಸ್ಫರಸ್ ಹಾಕಿದ್ದೀರಿ ಅಂತ. ಯಾಕಂದರೆ ಫಾಸ್ಫರಸ್ ಅಕ್ಯುಮುಲೇಟ್ ಆಯಿತು, ಜಿಂಕ್ ಹೀರಿಕೊಳ್ಳಿಲ್ಲ, ಜಿಂಕ್ ಸಿಗದಿದ್ದಾಗ ಕರ್ವ್ಡ್ ನೋಡ್ಸ್ ಬಂತು, ಆಮೇಲೆ ಕ್ರೌನ್ ಬೆಂಡಿಂಗ್ ಆಯಿತು. ಸಮಸ್ಯೆ ಎಲ್ಲಿಗೆ ಬಂತು ಅಂದರೆ ಅಕಾಲಿಕವಾಗಿ ಆ ಮರ ಮುರಿದು ಬಿದ್ದರೆ, ಒಂದು ಹದಿನೈದು ವರ್ಷ ಪ್ರಾಯದ ಮರ ಮುರಿದು ಬಿದ್ದರೆ ಅದು ಯುವಕ ಮಗ ಸತ್ತಾಗೆ, ಪುತ್ರ ಶೋಕಂ ನಿರಂತರಂ ಹೇಳ್ತಾರಲ್ಲ, ಅದೇ ರೀತಿಯಲ್ಲಿ ಒಂದು ಮೂವತ್ತೈದು ವರ್ಷ ಪ್ರಾಯದ ಮಂಗಳಾದ ಅದರ ಲೈಫ್ ಟೈಮಲ್ಲಿ ಆದರೆ ಆ ಮರ ಹದಿನೈದು ವರ್ಷದಲ್ಲಿ ಮುರಿದು ಬಿದ್ದರೆ ಅದರಿಂದ ಆಗುವಂಥ ಆರ್ಥಿಕ ಹಾನಿ ಎಷ್ಟು ಅಂತ ನೀವು ಕಲ್ಪಿಸಿಕೊಳ್ಳಿ, ನಾನು ಹೇಳಬೇಕು ಹೇಳಿಲ್ಲ. ಅದು ಯಾವುದರಿಂದಾಗಿ ಆಯಿತು, ಯಾಕಾಗಿ ಆಯಿತು? ಅಡಿಕೆ ಬೆಲೆ ಹೆಚ್ಚಿದ ಹಾಗೆ ಫರ್ಟಿಲೈಸರ್ ಹಾಕುವುದು ಜಾಸ್ತಿ ಆಗ್ತದೆ. ಅವರಷ್ಟು ಹಾಕಿದ್ರೆ ನಾನು ಅವರಿಗಿಂತ ಕಡಿಮೆ ಇಲ್ಲ, ಬೇಕಾದರೆ ಐವತ್ತು ಗ್ರಾಮ್ಸ್ ಜಾಸ್ತಿ ಆಗ್ತೇವೆ. ಮತ್ತು ಹೊಸದಾಗಿ ತೋಟ ಮಾಡಿ ಆಯಿತು, ರಿಲೇಟಿವ್ ಬಂದರು, ತೋಟ ನೋಡ್ಲಿಕ್ಕೆ ಹೋದರು, ಅವ್ರು ಹೇಳಿದರು ಬಾವ ಇದು ಸೊಕ್ಕಿದ್ದು ಕಡಿಮೆ, ಸೊಕ್ಕಿದ್ದು ಕಡಿಮೆ ಅಂದರೆ ಬಾವ ಅಲ್ಲಿ ಹೋದರು, ಇವಾಗ ಪುನಃ ಫರ್ಟಿಲೈಸರ್ ಹಾಕಿದ. ಅದರಲ್ಲಿ ಏನಿದೆ, ಎಷ್ಟಿದೆ, ಬೇಕಾ ಬೇಡವಾ ಏನಿಲ್ಲ. ಪ್ರತಿಯೊಬ್ಬರು ಎಜುಕೇಟೆಡ್, ಅನಕ್ಷರಸ್ಥರು ಯಾರೂ ಇಲ್ಲ. ಪ್ರತಿ ಮನೆ ಮನೆಯಲ್ಲಿ ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ, ಆಡಿಟರ್ಸ್ ಇದ್ದಾರೆ. ಬಟ್ ರಿಗಾರ್ಡಿಂಗ್ ಅಗ್ರಿಕಲ್ಚರ್ ಅವರಲ್ಲಿ ಕೇಳಿದರೆ ಅಥವಾ ಅವರನ್ನು ಕೆಣಕಿದರೆ, ತಿಳುಕಿದರೆ ಏನಿಲ್ಲ. ಮತ್ತು ಈಸಿ ಟು ಗೋ, ಈಸಿಯಲ್ಲಿ ಆಗಬೇಕು. ಒಂದೇ ಯಾರು ಅದನ್ನು ಪೊಟ್ಯಾಶ್ ಬೇರೆ ಹಾಕುವುದು ಯಾರು, ಯೂರಿಯಾ ಬೇರೆ ಹಾಕುವುದು ಯಾರು, ಇದೆಲ್ಲ ಎಲ್ಲ ಒಟ್ಟಿಗೆ ಹಾಕಿಬಿಡುವುದು, ಅದು ವರ್ಕ್ ಆಗೋದಿಲ್ಲ. ನಮಗೊಂದು ಆಗ್ತದೆ, ಊದುವ ಶಂಕ ಊದಿ ಆಯಿತು ಅಂತ, ಅಲ್ಲಿ ಪ್ಲಾಂಟಿಗೆ ಸಿಗುವುದಿಲ್ಲ.